ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮಂಗಳವಾರ ಪ್ಲೇಸ್ಮೆಂಟ್ ಘಟಕ ಮತ್ತು ಐಕ್ಯೂಎಸಿ ವತಿಯಿಂದ ವಿದ್ಯಾರ್ಥಿಗಳಲ್ಲಿ ಆನ್ಲೈನ್ ಬ್ಯಾಂಕಿಂಗ್ ವ್ಯವಸ್ಥೆ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಆರ್ಥಿಕ ಸಾಕ್ಷರತಾ ಕೇಂದ್ರದ ಕೆನರಾ ಬ್ಯಾಂಕ್ ಕೌನ್ಸಿಲರ್ ಶ್ರೀಶೈಲ್ ಎಂಕೆ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಬ್ಯಾಂಕಿಂಗ್ ಚಟುವಟಿಕೆಗಳನ್ನು ನಿರ್ವಹಿಸುವುದರ ಕುರಿತು ಮಾಹಿತಿ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಪ್ರಾಂಶುಪಾಲ ಡಾಕ್ಟರ್ ಎಸ್ ವಿ ಡಾಣಿ ಅವರು ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ನಡೆಯುತ್ತಿರುವ ಆನ್ಲೈನ್ ಬ್ಯಾಂಕಿಂಗ್ ಫ್ರಾಡ್ಗಳ ಬಗ್ಗೆ ಬಹಳ ಜಾಗೃತರಾಗಿರಬೇಕು ಎಂದು ವಿದ್ಯಾರ್ಥಿಗಳಿಗೆ ಹೇಳಿದರು. ಐಕ್ಯೂಎಸಿ ಸಂಚಾಲಕಿ ವಿದ್ಯಾವತಿ ಗೋಟೂರ್, ಪ್ಲೇಸ್ಮೆಂಟ್ ಸಂಚಾಲಕ ಭೋಜರಾಜ್ ಎಸ್, ಸಹ ಪ್ರಾಧ್ಯಾಪಕ ವಿಶ್ವನಾಥ್ ಕೋಳೂರ್ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳು, ಬೋಧಕ, ಬೋಧಕೇತರ ಸಿಬ್ಬಂದಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಈ ಭವನದಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಐತೆ ನಮ್ದೇ, ನಮ್ಮ ಇಲಾಖೆ. ಅದ್ರಾಗ ನಿಮ್ಗೆ ಏನಂತಾರ, ಆ ಕಾರ್ಯಕ್ರಮಗಳನ್ನ ನೀವು ನೋಡ್ಬೋದು, ಕೇಳ್ಬೋದು. ನಮ್ಗಿಂತ ಅತ್ಯುತ್ತಮ ಪರಿಣಿತರಿರ್ತಕ್ಕಂಥ ಉಪನ್ಯಾಸಕರಲ್ಲಿ ಉಪನ್ಯಾಸ ಮಾಡಿದಾರೆ. ಹಾಗಾಗಿ ಆಡಿಯೋ, ವಿಡಿಯೋ ನಿಮ್ಗೆ ಅವೈಲೇಬಲ್ ಇದೆ. ಅದನ್ನು ಕೇಳೋದಕ್ಕೆ ಈ ವ್ಯವಸ್ಥೆ ನಾವು ಮಾಡ್ತೀವಿ. ಅದಕ್ಕೆ ಹಂಗೆ ಓಡ್ಬೇಡ್ರಿ ದಯಮಾಡಿ. ಏ ಸರ್, ಎರಡು ಪೀರಿಯಡ್ ಆಯ್ತು, ಮೂರು ಪೀರಿಯಡ್ ಆಯ್ತು, ನಾನು ಹೋಗ್ತೀನಿ ಅನ್ಬೇಡ್ರಿ. ಅಲ್ಲಿ ಹೋಗಿ ಏನಿಲ್ಲ ಮಾಡೋದು, ಮನೆಗೆ ಹೋಗಿ ಮತ್ತೆ ಕೆಲಸ ಹಚ್ತಾರೆ ಹೋದ್ರೆ. ಅದ್ರ ಬಗ್ಗೆ ಇನ್ನೂ ಒಂದು ಪಾಠ ಕೇಳ್ರಿ, ನಿಮ್ಗೆ ನಾಳೆ ಕಾಂಪಿಟೇಟಿವ್ ಎಕ್ಸಾಮ್ಗೆ ಅನುಕೂಲ ಆಗುತ್ತೆ. ಒಂದು ನಾಲ್ಕೈದು ದಿವಸ ಆಮೇಲೆ ಗೆಸ್ಟ್ ಲೆಕ್ಚರ್ಸ್ ಬರ್ತಾರೆ, ಮತ್ತೆ ಎಲ್ಲ ಎಲ್ಲ ವಿಷಯಗಳ ಪಾಠಗಳು ನಡೀತಾವ. ಹಾಗಾಗಿ ಸಹಕರಿಸಬೇಕಂತೇಳಿ ಎಲ್ಲ ವಿದ್ಯಾರ್ಥಿಗಳನ್ನ ಕೋರ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಆಗಲಿ. ಮಹತ್ವಪೂರ್ಣವಾದಂತಹ ಒಂದು ಮಾಹಿತಿಯನ್ನ.